ಎಲ್ಲರಿಗೂ ನಮಸ್ಕಾರ. ಅನ್ನಪೂರ್ಣೇಶ್ವರಿ ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಅಕ್ಕಿ ರೊಟ್ಟಿ ಮಾಡುವ ವಿಧಾನ. ಅಕ್ಕಿ ರೊಟ್ಟಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಮೆಂತ್ಯ ಸೊಪ್ಪು, ಒಂದು ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ತಬಾಕ್ಸಿ ಸೊಪ್ಪು, ಈರುಳ್ಳಿ, ಜೀರಿಗೆ, ಉಪ್ಪು, ಅಕ್ಕಿ ಹಿಟ್ಟು 2 ಕಪ್ಪು. ಅನ್ನನ ನಾನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ 2 ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಅನ್ನ ಹಾಕಿದರೆ ಜಿಗಿ ಬರುತ್ತೆ ರೊಟ್ಟಿ ಅಂತೇಳಿ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಇರುತ್ತೆ. ಅದಕ್ಕೋಸ್ಕರ ಹಾಕ್ಕೊತಾ ಇದ್ದೀನಿ. ಈಗ ಎಲ್ಲ ಹಚ್ಕೊಂಡಿರೋದಂತಹ ತರಕಾರಿಗಳನ್ನೆಲ್ಲ ಹಾಕ್ಕೊಬಿಟ್ಟು ಆ ಬಟ್ಲದಲ್ಲಿ ಈರುಳ್ಳಿ ಹಾಕೊಂಬಿಟ್ಟು ಇನ್ನು ಮತ್ತೆ ಮೇಲುಗಡೆ 2 ಸ್ಪೂನ್ ಜೀರಿಗೆ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ಎಲ್ಲ ಕಲಿಸ್ಕೊಬೇಕು ಚೆನ್ನಾಗಿ. ಅನ್ನನೂ ಎಲ್ಲ ಹೊಂದ್ಕೋಬೇಕು, ಹಿಟ್ಟು ತರಕಾರಿ ಎಲ್ಲ. ಮನೆಯಲ್ಲಿ ಮಕ್ಕಳು ತರಕಾರಿ ತಿಂತಿರಲ್ಲ, ಸೊಪ್ಪು ತಿಂತಿರಲ್ಲ ಅಂದರೆ ಈ ಥರ ಅಕ್ಕಿ ರೊಟ್ಟಿ ಮಾಡಿ ಮನೆಯಲ್ಲಿ ಕೊಡಿ. ಸೊಪ್ಪು ಹಾಕಿಬಿಟ್ಟು ತುಂಬ ಜಾಸ್ತಿನೇ ಸೊಪ್ಪು ಹಾಕಿ, ಮೆಂತ್ಯ ಸೊಪ್ಪು ಮತ್ತು ತಬಾಕ್ಸಿ ಸೊಪ್ಪು ಎಲ್ಲ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ. ಇನ್ನು ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ತೀರಾ ಗಟ್ಟಿಗೂ ಕಲಿಸ್ಬಾರ್ದು, ತೆಳ್ಳಗೂ ಕಲಿಸ್ಬಾರ್ದು, ಒಂದು ಹದಕ್ಕೆ ಕಲಿಸ್ಕೋಬೇಕು ಹಿಟ್ಟು. ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ. ಇಲ್ಲಿ ನೋಡಿ, ಈ ಥರ ಕಲಿಸ್ಕೊಬೇಕು. ಈಗ ಒಂದು ಪೇಪರ್ ಎಲೆ ತೊಗೊಂಡು ಅದಕ್ಕೆ ಎಣ್ಣೆ ಸವರ್ಕೋಬೇಕು. ಈಗ ಉಂಡೆ ಮಾಡಿಕೊಂಡು ಅದ್ರ ಮೇಲೆ ತಟ್ಕೊಂಡು ಹೋಗಬೇಕು. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇರಬೇಕು. ಎಣ್ಣೆ ಹಚ್ಕೊಂಡೆ ತೊಟ್ಟಬೇಕು, ಇಲ್ಲಾಂದರೆ ಕೈಗೆ ಅಂಟ್ಕೊಳುತ್ತೆ. ಈ ಥರ ಅಗಲವಾಗಿ ಕಟ್ ತಟ್ತಾ ಇರಬೇಕು ನೋಡಿ. ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ, ತುಂಬ ಟೇಸ್ಟಿಯಾಗಿ ಇರುತ್ತೆ, ಮೃದುವಾಗಿಯೂ ಇರುತ್ತೆ. ಈ ಥರ ತೊಡ್ತಾ ಹೋಗಬೇಕು. ಹಂಚು ಕಾದಿದೆ, ನಾನು ಹಂಚ್ ಮೇಲೆ ಹಾಕ್ಕೊತಾ ಇದ್ದೀನಿ. ಹಾಗೆ ನಾವು ಪೇಪರ್ನ ತೆಗಿಬಾರ್ದು, ಒಂದು 10 ಸೆಕೆಂಡ್ ಆದಮೇಲೆ ತೆಗಿಬೇಕು. ಹಂಚಿಗೆ ಅಂಟ್ಕೊಂಡ್ಮೇಲೆ ಪ್ರತಿಯೊಂದು ರೊಟ್ಟಿ ಮಾಡಬೇಕಾದ್ರೂ ಹಂಚಿನ ಮೇಲೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ ಮೇಲೇ ಹಂಚ್ ಮೇಲೆ ನಾವು ರೊಟ್ಟಿ ತಟ್ಕೊಂಡಿರೋದನ್ನ ಹಾಕಬೇಕು. ಈ ಥರ ಹಾಕೊಂಡ್ರೆ ಮತ್ತೆ ತಳಕ್ಕೆ ಅಂಟ್ಕೊಳೋದಿಲ್ಲ. ಹೀಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.